ಈ ದಿನ ನಿಮಗೆ ಒಂದು ವಿಶಿಷ್ಟವಾದ ಸ್ಥಳವೊಂದನ್ನು, ವಿಭಿನ್ನತೆಯುಳ್ಳಂತಹ ಪವಾಡಗಳ ಸರಮಾಲೆಯುಳ್ಳಂತಹ ವ್ಯಕ್ತಿಯೊಬ್ಬರನ್ನು ನಿಮಗೆ ಇಂದು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಶಿರ್ಡಿ ಸಾಯಿಬಾಬಾರಂತೆ, ಗುರುರಾಯರಾದ ರಾಘವೇಂದ್ರ ಗುರುರಾಯರಂತೆ, ಕೈವಾರ ತಾತಯ್ಯನವರಂತೆ, ಕಡಪ ಜಿಲ್ಲೆಯಲ್ಲಿ ಜೀವಂತ ಸಮಾಧಿಯಾದ ವೀರಬ್ರಹ್ಮೇಂದ್ರ ಸ್ವಾಮೀಜಿಯವರಂತೆ, ಇವರಂತೆಯೇ 9 ವರ್ಷಗಳ ಹಿಂದೆ ಜೀವ ಸಮಾಧಿಯಾದಂತಹ ಕೆಲವರಿಗೆ ಕನಕಂಪಟ್ಟಿ ಅಯ್ಯ, ಇನ್ನಲವರಿಗೆ ಮೂಟೈ ಸ್ವಾಮಿ, ಹಲವರಿಗೆ ಪಳನಿ ಸ್ವಾಮಿ, ಸ್ವಂತ ಹೆಸರು ಕಾಳಿಮುತ್ತು, ಹೀಗೆ ಹಲವಾರು ಹೆಸರುಗಳಿಂದ ಕರೆಸಿಕೊಳ್ಳುವ ಈ ಆಸಾಮಿಯದು ದೊಡ್ಡ ಚರಿತ್ರೆ. ತಾನು ಬದುಕಿದ್ದಾಗ ಕೆಲವಾರು ಮರಗಳ ಕೆಳಗೆ ಜೀವನ ಕಳೀತಾ ಇರ್ತಿದ್ದಿದ್ದು. ಈ ವ್ಯಕ್ತಿ ಈ ಕನಕಂಪಟ್ಟಿ ಎಂಬ ಗ್ರಾಮಕ್ಕೆ ಎಲ್ಲಿಂದ ಬಂದದ್ದು ಎಂಬುದೇ ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ. ಇದ್ದದ್ದು ಯಾರದೋ ಜಮೀನಿನ ಮರದ ಕೆಳಗೆ. ಅಲ್ಲಿ ಇವರನ್ನ ಕಂಡಂಥ ಜನರು ಬುದ್ಧಿ ವಿಕಲ್ಪ ವ್ಯಕ್ತಿ ಇರಬಹುದು ಅಂದುಕೊಂಡರು. ಜನ ಯಾರು ಏನೇ ಅಂದ್ಕೊಂಡ್ರು ಆ ವ್ಯಕ್ತಿ ಅದನ್ನು ಕೇಳಿಸ್ಕೊಳ್ತಾನೆ ಇರಲಿಲ್ಲ. ಜನಗಳ ಕಡೆ ಅವರ ಇಚ್ಛೆ ಸ್ವಇಚ್ಛೆಯನ್ನು ಕೇಳ್ತಲೇ ಇರಲಿಲ್ಲ. ಕೆಲವರನ್ನು ಸ್ವಇಚ್ಛೆಯಿಂದ ಹತ್ರ ಕರೆದು ಅವರ ದೇಹದಲ್ಲಿರೋ ನ್ಯೂನ್ಯತೆಯನ್ನು ತೋರಿಸಿ ಅದನ್ನು ಸರಿಪಡಿಸಿ ಹೋಗುವಂತ ಕಳಿಸ್ತಾ ಇದ್ರು. ಈ ವ್ಯಕ್ತಿಯ ವಿಷಯ ಒಬ್ಬರಿಂದ ಒಬ್ಬರಿಗೆ ಹರಡಿ ಜನ ಒಬ್ಬರಿಂದೊಬ್ಬರು ಮತ್ತೊಬ್ಬರು ಹೀಗೆ ಬರಲಾರಂಭಿಸಿದರು. ಈ ಮೂಟೆ ಸ್ವಾಮಿ ಯಾರನ್ನು ಕರೆದು ಮಾತನಾಡಿಸುತ್ತಿದ್ದರೋ ಅವರ ಕಷ್ಟ ಪರಿಹಾರವಾದಂತೆ. ಏನೇ ಸಮಸ್ಯೆಗಳನ್ನು ಹೇಳಿಕೊಂಡ್ರೂ ಅದಕ್ಕೆ ತಕ್ಷಣವೇ ಪರಿಹಾರ ಸಿಗ್ತಾ ಇತ್ತು. ಅನೇಕ ಅನೇಕ ಕಷ್ಟ ಕಾರ್ಪಣ್ಯವಿರೋರು ಹೇಳಿಕೊಳ್ಳತೊಡಗಿದರು. ಈತನಿಗೆ ಬುದ್ಧಿ ಸರಿ ಇದ್ದಾಗ, ಒಳ್ಳೆ ಮನಸ್ಥಿತಿಯಲ್ಲಿದ್ದಾಗ ಒಳ್ಳೆ ಮಾತಾಡಿ ನಗು ನಗುತ್ತಾ ಕಳಿಸ್ತಾ ಇದ್ರು. ಇಲ್ದಿದ್ರೆ ಪೋಡ ಪೋಡಡೈ ಅಂತೇಳಿ ಓಡಿಸಿಬಿಡ್ತಾ ಇದ್ರು. ಒಟ್ಟಾರೆ ಚಿತ್ರ ವಿಚಿತ್ರವಾಗಿದ್ದ ಇವರ ಗುಣ ಹಲವರಿಗೆ ಆಶ್ಚರ್ಯವಾಗ್ತಾ ಇತ್ತು. ಆದರೂ ಸಹ ಇವರ ಆಶೀರ್ವಾದ ಲಭಿಸಿದರೆ ಸಾಕೆಂದು ಹಗಲು ರಾತ್ರಿ ಎನ್ನದೆ ಸಾವಿರಾರು ಜನ ಕಾಯ್ತಾ ಇರ್ತಿದ್ರು.
ನಂತರ ನಡೆದದ್ದು ಪವಾಡ ಪವಾಡ ಪವಾಡ. ಅದ್ಭುತ ಅತ್ಯದ್ಭುತ ಪವಾಡಗಳ ಸರಮಾಲೆ ಶುರುವಾದದ್ದೇ ಸರಪಳ ಕೊಂಡಿಯಂತೆ. ಈ ಸರಪಳಿಗಳ ಕೊಂಡಿ ಎಲ್ಲಿಂದೆಲ್ಲಿಗೆ ಹರಿಯುತ್ತಿದೆ, ಹರಿಯುತ್ತಲೇ ಇದೆ. ನಿಂತ ನೀರಾಗದೆ ಒಬ್ಬರಿಂದೊಬ್ಬರಿಗೆ ಮತ್ತೊಬ್ಬರಿಗೆ ಹೀಗೆ ಹರಡ್ತಾ ಈ ಸರಪಳ ಕೊಂಡಿ ಎಲ್ಲಿಂದೆಲ್ಲಿಗೋ ಹರಡ್ತಾ ಇದೆ. ಅವರು ಜೀವಂತ ಸಮಾಧಿಯಾದ ನಂತರ ಇನ್ನೂ ಅಪರಿಮಿತ ಸದೃಶ್ಯ ಮರೀಚಿಕೆಗಳ ಆಗರಗಳ ಸಾಗರದಂಥ ಪವಾಡ ಇಂದಿಗೂ ಈಗಲೂ ನಡೆಯುತ್ತಲೇ ಇದೆ. ಜನ ಸಾಗರೋಪಾದಿಯಲ್ಲಿ ಬರುತ್ತಿದ್ದಾರೆ. ಮದುವೆ ಆಗದವರು, ಮಕ್ಕಳು ಇಲ್ಲದವರು, ಕೆಲಸ ಸಿಗದವರು, ಇನ್ನೂ ಹತ್ತು ಹಲವಾರು ನೂರಾರು ಲೆಕ್ಕವಿಲ್ಲದಷ್ಟು ಕಷ್ಟಗಳನ್ನು ಹೊತ್ತು ತರುವ ಜನ ಈ ಸ್ಥಳಕ್ಕೆ ಕಾಲಿಟ್ಟ ನಂತರ ಉಸ್ಸಪ್ಪ ಎಂದು ನಿಟ್ಟುಸಿರು ಬಿಡುತ್ತಾರೆ. ಕಷ್ಟ ಪರಿಹರಿಸಿಕೊಂಡು ನಿರುಮ್ಮಳವಾಗಿ ಹೊರಡುತ್ತಾರೆ. ಈ ನಮ್ಮ ದಕ್ಷಿಣ ಭಾಗದ ದೇವಸ್ಥಾನಗಳಲ್ಲಿ ಹಲವಾರು ವಿಶಿಷ್ಟವಾದ ವಾದ್ಯಗಳಿವೆ. ನಾವು ದೇವಸ್ಥಾನಗಳಿಗೆ ಹೋದಾಗ ಹಲವಾರು ವಿಶಿಷ್ಟ ವಿಭಿನ್ನ ರೀತಿಯ ವಾದ್ಯಗಳ ಶಬ್ದವನ್ನು ನಾವು ಕೇಳ್ತೀವಿ. ಆದರೆ ಈ ಕನಕಂಪಟ್ಟಿ ಅಯ್ಯನ ಸನ್ನಿಧಾನದಲ್ಲಿ ನೀವು ತುಂಬ ತುಂಬ ಅಪರೂಪದ ಅಪರೂಪದ ನಾದವನ್ನು ನೀವು ಕೇಳ್ತೀರಾ. ಈ ನಾದ ನಿನಾದ ಶಂಖಧ್ವನಿಯನ್ನು ನೀವು ಈ ದೇವಸ್ಥಾನದಲ್ಲೇ ಕೇಳಲಿಕ್ಕೆ ಸಾಧ್ಯ ಅಂತ ನಾನು ಭಾವಿಸ್ತೀನಿ. ಇಲ್ಲಿ ನಾಲ್ಕಾರು ಶಂಖಗಳಿಂದ ಪೂಜಾ ಸಮಯದಲ್ಲಿ ಈ ಶಂಖಗಳ ಶಬ್ದವನ್ನು ಹೊರಡಿಸ್ತಾರೆ. ಆ ಶಂಖನಾದವನ್ನು ಕೇಳದೆ ಒಂದು ರೀತಿ ರೋಮಾಂಚಕ ಅನುಭವ. ಈ ಅನುಭವವನ್ನು ನೀವು ಕನಕಪಟ್ಟಿ ಅಯ್ಯನ ಸನ್ನಿಧಾನದಲ್ಲಿ ಮಾತ್ರ ಕಾಣ್ಲಿಕ್ಕೆ ಸಾಧ್ಯ. ಬಹುಶಃ ಉತ್ತರ ಭಾರತದ ಕಡೆ ಬಹಳಷ್ಟು ದೇವಸ್ಥಾನಗಳಲ್ಲಿ ಈ ರೀತಿ ಪೂಜೆ ನಡೆಯುತ್ತೆ. ಆದರೆ ನಮ್ಮ ದಕ್ಷಿಣ ಭಾರತದ ಈ ಭಾಗದಲ್ಲಿ ಈ ಶಂಖ ನಿನಾದ ಧ್ವನಿ ಇಲ್ಲಿ ಮಾತ್ರ ಕೇಳಿ ಬರುತ್ತೆ ಅನ್ನೋದರಲ್ಲಿ ತಪ್ಪೇನಿಲ್ಲ ಅಂತ ಭಾವಿಸ್ತೀನಿ.
ಈ ಶಂಖದ ಧ್ವನಿಯಿಂದ ಅಯ್ಯನ ಪೂಜೆ ಪ್ರಾರಂಭವಾಗುತ್ತೆ. ಹಲವಾರು ದೇವಸ್ಥಾನಗಳು ಇರುವಂತೆ ಇಲ್ಲಿ ಎಲ್ಲರೂ ಬಾರಿಸಬಹುದಾದಂಥ ಗಂಟೆಗಳಿಲ್ಲ. ನಾವು ಇಲ್ಲಿ ಗಂಟೆ ಬಾರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪೂಜಾ ಸಮಯದಲ್ಲಿ ಶಂಖ ನಿನಾದವನ್ನು ಕೇಳಬಹುದು. ಜೊತೆಗೆ ಇಲ್ಲಿರೋದು ಒಂದೇ ಗಂಟೆ, ಅದು 2 ಅಡಿ ಎತ್ತರದ ಗಂಟೆ, ಒಂದು 12 ಅಡಿ ಎತ್ತರದಲ್ಲಿ ಇರಿಸಿದ್ದಾರೆ. ಅದನ್ನು ಹಗ್ಗದ ಸಹಾಯದಿಂದ ನೇಮಿಸಿರುವ ವ್ಯಕ್ತಿಯಿಂದ ಬಾರಿಸಲಾಗ್ತದೆ. ಅದು ಪೂಜಾ ಸಮಯದಲ್ಲಿ ಮಾತ್ರ. ಅದು ಬಹಳಷ್ಟು 1 ಕಿಲೋಮೀಟರ್ವರೆಗೂ ಆ ಶಬ್ದ ಕೇಳುತ್ತೆ, ಆ ಗಂಟೆ ಶಬ್ದ. ಈ ಶಬ್ದವನ್ನು ಕೇಳಲಿಕ್ಕೆ ಮತ್ತು ಈ ಪೂಜಾ ಸಮಯದಲ್ಲಿ ಭಾಗವಹಿಸಲಿಕ್ಕೆ ಒಂದು ರೀತಿ ರೋಮಾಂಚನ ಆಗುತ್ತೆ. ಬೆಳಗಿನ ಜಾವದ ಪೂಜೆ ಬೆಳಗ್ಗೆ 5 ಗಂಟೆಗೆ ಪ್ರಾರಂಭವಾಗುತ್ತೆ. ತುಂಬಾ ವಿಭಿನ್ನತೆ ಉಳ್ಳ ಪೂಜಾ ವಿಧಿ ವಿಧಾನಗಳ ಸರದಿಯಂತೂ ನೋಡಲು ತುಂಬಾ ಮನೋಹರವಾಗಿರುತ್ತದೆ ಮತ್ತು ಬಹಳ ಶೋಭಾಯಮಾನವಾದ ಶೋಭಿತವಾಗಿದೆ. ಇಷ್ಟೊಂದು ವಿಭಿನ್ನತೆಯ ವಿಶಿಷ್ಟತೆಯ ಪೂಜಾ ಕೈಂಕರ್ಯಗಳನ್ನು ನೋಡಿದರೆ ಅದೇನೋ ಮನಸ್ಸಿಗೊಂದು ರೀತಿ ಸಂತಸ, ಒಂದು ರೀತಿ ಉಲ್ಲಾಸ, ಕಷ್ಟಗಳು ಕರಗಿ ಹೋದ ಅನುಭವ. ಆಕಾಶದಲ್ಲಿ ಪಕ್ಷಿಯೊಂದು ಅದೇನೋ ಸಂತೋಷದಿಂದ ಲಗಾಟಿ ಹೊಡೆದಂತೆ ನಮ್ಮ ಮನಸ್ಸು ಸಮೇತ ಲಗಾಟಿ ಹೊಡೆದ ಪಕ್ಷಿಯಂತೆ ತುಂಬ ಆನಂದವಾಗಿರುತ್ತೆ ಈ ಒಂದು ಪೂಜಾ ಸಮಯದಲ್ಲಿ ಭಾಗಿಯಾದ ಕ್ಷಣ. ಬನ್ನಿ, ಈ ಕ್ಷಣವನ್ನ ತಾವೆಲ್ಲರೂ ಅನುಭವಿಸಿ. ನಮ್ಮ ಇಡೀ ಭಾರತ ದೇಶದ ಉದ್ದಗಲ ಎಷ್ಟಿದೆಯೋ ಅಷ್ಟರೂ ಒಂದೊಂದು ಇಂಚು ಸಹ ಇದನ್ನು ಪುಣ್ಯಭೂಮಿ ಅಂತ ಕರೀತಾರೆ. ಯಾಕೆಂದರೆ ಇಡೀ ಭೂಮಿ ಎಷ್ಟಿದೆಯೋ ಆ ಭೂಮಿನೆಲ್ಲ ಪವಿತ್ರವಾದಂಥದ್ದು ಈ ಭರತ ಭೂಮಿ ಮಾತ್ರ. ಈ ಭರತ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಪುಣ್ಯಜೀವಿಗಳು ಅಂತ ಇತಿಹಾಸ ಹೇಳುತ್ತೆ, ನಮ್ಮ ಧಾರ್ಮಿಕ ಭಾವನೆಗಳು ಹೇಳುತ್ತೆ. ಹಾಗಾಗಿ ಈ ನಮ್ಮ ಭಾವನೆಗಳಿಗೆ ಧಕ್ಕೆ ಬಾರದ ರೀತಿ ಈ ಕನಕಂಪಟ್ಟಿ ಅಯ್ಯನ ದರ್ಶನವನ್ನು ನೀವೆಲ್ಲ ಪಡೆಯಿರಿ. ನಿಮ್ಮಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳಿ. ಇರುವ ಎಲ್ಲ ಕ್ಷಣಗಳನ್ನು ಸಂತೋಷದಿಂದ ಅನುಭವಿಸಿ. ಈ ಅಯ್ಯನ ಆಶೀರ್ವಾದ ಪಡಿಬೇಕಂದ್ರೆ ನೀವು ರೈಲು ಮಾರ್ಗವಾಗಿ ಬೆಂಗಳೂರಿನಿಂದ ದಿಂಡಗಲ್ಲು ಮತ್ತು ಪಳನಿಯಿಂದ 8 ಕಿಲೋಮೀಟರ್ ಆಗುತ್ತೆ ಈ ಕನಕಂಪಟ್ಟಿ ಅಯ್ಯನ ಜಾಗ.
ರೈಲ್ನಲ್ಲಿ ಬಂದರೆ ನೀವು ದಿಂಡಿಗಲ್ಲು ಅಥವಾ ಪಳನಿ ಎಲ್ಲಾದರೂ ಇಳಿಬೋದು. ದಿಂಡಿಗಲ್ ಟು ಕೊಯಂಬತ್ತೂರು ಪಳನಿ NH 83, ರಾಷ್ಟ್ರೀಯ ಹೆದ್ದಾರಿ 83 ಮಾರ್ಗವಾಗಿ ಹೋಗುವ ಎಲ್ಲ ವಾಹನಗಳು ಕನಕಂಪಟ್ಟಿ ಅಯ್ಯನ ಗ್ರಾಮದಲ್ಲಿ ಎಲ್ಲ ವಾಹನಗಳು ನಿಲ್ಲಿಸ್ತವೆ. ಆದ್ದರಿಂದ ನಿಮಗೆ ಅನುಕೂಲವಾಗಿರ್ತಕ್ಕಂಥ ಬಸ್ಸೋ, ರೈಲೋ ಅಥವಾ ತಮ್ಮ ಸ್ವಂತ ವಾಹನವೋ, ಯಾವುದೇ ರೀತಿಯ ತಮ್ಮ ಅನುಕೂಲವಾದ ವಾಹನವನ್ನು ಬಳಸಿ ನೀವು ಕನಕಪಟ್ಟಿ ಅಯ್ಯನ ದರ್ಶನವನ್ನು ಪಡೆದು ಪುನೀತರಾಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಳ್ಳಿ. ಇನ್ನೂ ಹಲವಾರು ರೀತಿಯ ಹೆಚ್ಚಿನ ಮಾಹಿತಿಗಳನ್ನು ನಾನು BKR Videos for You YouTube ವಾಹಿನಿಯ ಮುಖಾಂತರ ಮತ್ತೆ ನಿಮಗೆ ಕೊಡಲಿದ್ದೇನೆ. ಪ್ರೀತಿಯಿಂದ ನಿಮ್ಮವ ಸುಲ್ತಾನ್ ಗೌಡರು, ಮಂಡ್ಯ. ನಮಸ್ಕಾರಗಳು.
சித்தாந்த வீதியிலே சேராத பாதையிலே பித்தாகி அலைந்திருந்தேன், பகவானே கை கொடுத்தாய். சித்தாந்த வீதியிலே சேராத பாதையிலே பித்தாகி அலைந்திருந்தேன், பகவானே கை கொடுத்தாய். பொல்லாத வாழ்க்கையிலே பொய்யான போதையிலே அல்லாடி வாழ்ந்திருந்தேன், அருளாளா கண் கொடுத்தாய். பொல்லாத வாழ்க்கையிலே பொய்யான போதையிலே அல்லாடி வாழ்ந்திருந்தேன், அருளாளா கண் கொடுத்தாய். திமிங்கில கடலினிலே சீரிடும் அலையினிலே நீந்தி களைத்திருந்தேன், நீ எல்லோ படகு விட்டாய். திமிங்கில கடலினிலே சீரிடும் அலையினிலே நீந்தி களைத்திருந்தேன், நீ எல்லோ படகு விட்டாய். பார்வை இருட்டியதே பாதை மிரட்டியதே, சோர்ந்து படுக்கும் முன்னே தூயவனே துணைக்கு வந்தாய். பார்வை இருட்டியதே பாதை மிரட்டியதே, சோர்ந்து படுக்கும் முன்னே தூயவனே துணைக்கு வந்தாய். பக்தி சிறிதும் இல்லேன், பண்பும் அறிவும் இல்லேன், சீச்சி என்னாமல் சிறியவனை ஆள வந்தாய். பக்தி சிறிதும் இல்லேன், பண்பும் அறிவும் இல்லேன், சீச்சி என்னாமல் சிறியவனை ஆள வந்தாய்.
நாய்வால் போன்றவனை நேரே நிமிர்த்தி வைத்தாய். தீயில் கொடிய என்னை தேனாக மாற்றி வைத்தாய். சர்க்குரு ஆனவனே தாயிலும் இனியவனே, நிர்கதியாயிருந்தேன் நின்னுறவு தந்து விட்டாய். சர்க்குரு ஆனவனே தாயிலும் இனியவனே, நிர்கதியாயிருந்தேன் நின் உறவு தந்து விட்டாய்.
சச்சிதானந்த சர்க்குரு பகவான் ஞானவள்ளல் திருவடிகளே சரணம். சிக்கென்று பிடித்தேன் குரு பாதம், எங்கள் சர்க்குரு ஞானவள்ளல் திருப்பாதம். தெய்வம் மண்ணிலே வந்தது, அது தெற்கு மலையிலே நின்றது. பாமர வேடம் கொண்டது, என் பக்தி வலையிலே விழுந்தது.
சித்தாந்த வீதியிலே சேராத பாதையிலே பித்தாகி அலைந்திருந்தேன் பகவானே கை கொடுத்தாய். சித்தாந்த வீதியிலே சேராத பாதையிலே பித்தாகி அலைந்திருந்தேன் பகவானே கை கொடுத்தாய். பொல்லாத வாழ்க்கையிலே பொய்யான போதையிலே அல்லாடி வாழ்ந்திருந்தேன் அருளாளா கண் கொடுத்தாய். பொல்லாத வாழ்க்கையிலே பொய்யான போதையிலே அல்லாடி வாழ்ந்திருந்தேன் அருளாளா கண் கொடுத்தாய். திமிங்கில கடலினிலே சீரிடும் அலையினிலே நீந்தி களைத்திருந்தேன் நீ எல்லோ படகு விட்டாய். திமிங்கில கடலினிலே சீரிடும் அலையினிலே நீந்தி களைத்திருந்தேன் நீ எல்லோ படகு விட்டாய்.
பார்வை இருட்டியதே, பாதை மிரட்டியதே, சோர்ந்து படுக்கும் முன்னே தூயவனே துணைக்கு வந்தாய். பார்வை இருட்டியதே, பாதை மிரட்டியதே, சோர்ந்து படுக்கும் முன்னே தூயவனே துணைக்கு வந்தாய். பக்தி சிறிதும் இல்லேன், பண்பும் அறிவும் இல்லேன், சீச்சி என்னாமல் சிறியவனை ஆள வந்தாய். பக்தி சிறிதும் இல்லேன், பண்பும் அறிவும் இல்லேன், சீச்சி என்னாமல் சிறியவனை ஆள வந்தாய். நாய்வால் போன்றவனை நேரே நிமிர்த்தி வைத்தாய், தீயில் கொடிய என்னை தேனாக மாற்றி வைத்தாய். சர்க்குரு ஆனவனே, தாயிலும் இனியவனே, நிர்கதியாயிருந்தேன் நின்னுறவு தந்து விட்டாய். சர்க்குரு ஆனவனே, தாயிலும் இனியவனே, நிர்கதியாயிருந்தேன் நின் உறவு தந்து விட்டாய்.
சச்சிதானந்த சர்க்குரு பகவான் ஞானவள்ளல் திருவடிகளே சரணம். சிக்கென்று பிடித்தேன் குரு பாதம், எங்கள் சர்க்குரு ஞான வள்ளல் திருப்பாதம்.
சிக்கென்று பிடித்தேன் குரு பாதம், எங்கள் சத்குரு ஞான வள்ளல் திருப்பாதம்.
தெய்வம் மண்ணிலே வந்தது, அது தெற்கு மலையிலே நின்றது. பாமர வேடம் கொண்டது, என் பக்தி வலையிலே விழுந்தது.
சித்தாந்த வீதியிலே சேராத பாதையிலே பித்தாகி அலைந்திருந்தேன், பகவானே கை கொடுத்தாய். சித்தாந்த வீதியிலே சேராத பாதையிலே பித்தாகி அலைந்திருந்தேன், பகவானே கை கொடுத்தாய். பொல்லாத வாழ்க்கையிலே பொய்யான போதையிலே அல்லாடி வாழ்ந்திருந்தேன், அருளாளா கண் கொடுத்தாய். பொல்லாத வாழ்க்கையிலே பொய்யான போதையிலே அல்லாடி வாழ்ந்திருந்தேன், அருளாளா கண் கொடுத்தாய். திமிங்கில கடலினிலே சீரிடும் அலையினிலே நீந்தி களைத்திருந்தேன், நீ எல்லோ படகு விட்டாய். திமிங்கில கடலினிலே சீரிடும் அலையினிலே நீந்தி களைத்திருந்தேன், நீ எல்லோ படகு விட்டாய். பார்வை இருட்டியதே பாதை மிரட்டியதே, சோர்ந்து படுக்கும் முன்னே தூயவனே துணைக்கு வந்தாய். பார்வை இருட்டியதே பாதை மிரட்டியதே, சோர்ந்து படுக்கும் முன்னே தூயவனே துணைக்கு வந்தாய். பக்தி சிறிதும் இல்லேன், பண்பும் அறிவும் இல்லேன், சீச்சி என்னாமல் சிறிய.